ಸ್ನೇಹಿತರೆ, Udyoga Bandhu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. railway ರಿಕ್ರೂಟ್ಮೆಂಟ್ ಬೋರ್ಡಿಂದ ಗ್ರೂಪ್ ಡಿ ಹುದ್ದೆಗಳಿಗೆ ಅರ್ಜಿಯನ್ನು ಪ್ರಾರಂಭಿಸಲಾಗಿದೆ. ಒಟ್ಟು ಹುದ್ದೆಗಳ ಸಂಖ್ಯೆ 22,195 ಹುದ್ದೆಗಳು. ಇದರ ಬಗ್ಗೆ ಸಂಕ್ಷಿಪ್ತ ಮಾಹಿತಿಯನ್ನು ತಿಳಿಸಿಕೊಡ್ತೇನೆ. ಹಾಗೂ ಮುಂದಿನ ವಿಡಿಯೋದಲ್ಲಿ ಹೇಗೆ ಅರ್ಜಿ ಸಲ್ಲಿಸೋದು ಮತ್ತು ಫೋಟೋ ಸ್ಕ್ಯಾನ್ ಮಾಡೋದು ಮತ್ತು ಆನ್ಲೈನ್ ಪೇಮೆಂಟ್ ಮಾಡೋದು ಮತ್ತು ಅರ್ಜಿ ಹೇಗೆ ಫಿಲ್ ಮಾಡೋದು ಅನ್ನೋ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಈ ವಿಡಿಯೋದಲ್ಲಿ ನೋಟಿಫಿಕೇಷನ್ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಅರ್ಜಿ ಪ್ರಾರಂಭದ ದಿನಾಂಕ ಬಂದು 31/1/2026 ಆಗಿರುತ್ತದೆ. ಅರ್ಜಿ ಕೊನೆಯ ದಿನಾಂಕ 2/3/2026. ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸೋ ಕಾರಣ ಆನ್ಲೈನ್ ಪೇಮೆಂಟ್ ಮಾಡೋದಕ್ಕೆ 2 ದಿನಗಳ ಕಾಲ ಅವಕಾಶ ಮಾಡಿಕೊಡಲಾಗಿದೆ. ಎಕ್ಸ್ಟ್ರಾ 4/3/2026ಕ್ಕೆ ಕಂಪ್ಲೀಟ್ ಆಗುತ್ತೆ. ಅರ್ಜಿ ಸಲ್ಲಿಸುವಾಗ ಯಾವುದಾದ್ರು ತಪ್ಪನ್ನು ನಮೂದು ಮಾಡಿ ಸಬ್ಮಿಟ್ ಮಾಡಿದ್ದರೆ ಅದನ್ನು ತಿದ್ದುಪಡಿ ಮಾಡೋಕ್ಕೋಸ್ಕರ ಅವಕಾಶ ಮಾಡಿಕೊಡಲಾಗಿದೆ. 5/3/2026ರಿಂದ 14/3/2026ರವರೆಗೂ ತಿದ್ದುಪಡಿಗಾಗಿ ಅವಕಾಶ ಮಾಡಿಕೊಡ್ತಾರೆ. ಒಟ್ಟು ಹುದ್ದೆಗಳು ಹೇಳಿದಾಗಿ 22,195. ವಯೋಮಿತಿ ಬಂದು 18ರಿಂದ 33 ವರ್ಷವಾಗಿರುತ್ತದೆ. ಹಾಗೆ ಎಕ್ಸಾಮ್ ಹೇಗಪ್ಪ ಇರುತ್ತೆ ಅಂದರೆ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಆಗಿರುತ್ತದೆ. ಆನ್ಲೈನ್ ಮುಖಾಂತರ ಎಕ್ಸಾಮನ್ನು ಅಟೆಂಡ್ ಮಾಡಬೇಕಾಗುತ್ತದೆ. ಹಾಗೆ ನೆಗೆಟಿವ್ ಮಾರ್ಕ್ಸ್ ಇರುತ್ತದೆ. ಈಚ್ ಕ್ವಶನ್ಸ್ಗೆ ಅಂದರೆ ಎವ್ರಿ ರಾಂಗ್ ಆನ್ಸರ್ಸ್ಗೆ 1/3 ಮಾರ್ಕ್ಸ್ನ ಕಟ್ ಮಾಡಲಾಗುತ್ತದೆ. ಅರ್ಜಿ ಎಕ್ಸಾಮ್ ಬರೆಯೋರು ಕೂಡ ಹುಷಾರಾಗಿ ಎಕ್ಸಾಮ್ ಬರೀಬೇಕು, ಗೊತ್ತಿದ್ದರೆ ಮಾತ್ರ ಬರೆದರೆ ಉತ್ತಮ. ಹಾಗೆ ವಯೋಮಿತಿ ತಿಳಿಸ್ಕೊಡ್ತೀನಿ. ವಯೋಮಿತಿ ಬಂದು 18ರಿಂದ 33 ವರ್ಷ ಈ ಒಂದು ಇದರೊಳಗೆ ಜನರಲ್ ಮೆರಿಟ್ ಅವ್ರಿಗಿರುತ್ತೆ. ಹಾಗೂ ಇತರೆ OBC ಹಾಗೂ SC ST ಕ್ಯಾಟಗರಿಗಳಿಗೆ OBC ಕ್ಯಾಟಗರಿಗೆ 3 ವರ್ಷಗಳ ರಿಲ್ಯಾಕ್ಸೇಷನ್ ಅಂದರೆ 36ರವರೆಗೂ ಅರ್ಜಿಯನ್ನು ಸಲ್ಲಿಸಬಹುದು. SC STಗಳಿಗೆ 5 ವರ್ಷ ರಿಲ್ಯಾಕ್ಸೇಷನ್ ಅಂದರೆ 38 ವರ್ಷಗಳವರೆಗೂ ಅರ್ಜಿಯನ್ನು ಸಲ್ಲಿಸಬಹುದಾಗಿರ್ತದೆ. ಅದೇ ಎಜುಕೇಷನ್ ಏನಪ್ಪ ಅಂದರೆ SLC ಅಥವಾ ITI ಆಗಿರಬಹುದು. SLC ಆಗಿರೋರು ಕೂಡ ಹಾಕ್ಬೋದು, ITI ಆಗಿರೋರು ಕೂಡ ಹಾಕ್ಬೋದು, ಇಬ್ಬರಿಗೂ ಕೂಡ ಅವಕಾಶ ಮಾಡಿಕೊಳ್ಳುತ್ತೆ. ಹಾಗೆ ಎಕ್ಸಾಮ್ ಫೀಸ್ ಮಾಹಿತಿ ತಿಳಿಸ್ಕೊಡ್ಬೇಕು ಅಂದರೆ ಎಲ್ಲ ಕ್ಯಾಂಡಿಡೇಟ್ಗೂ 500 ರುಪೀಸ್ ಫೀಸ್ ಇರುತ್ತೆ. ಹಾಗೆ SC ST, ex service man, physical handicapped, female ಇನ್ನಿತರೆ ವರ್ಗದವ್ರಿಗೆ 250 ರೂಗಳ ಫೀಸ್ ಇರುತ್ತದೆ. ಹಾಗೂ ಆನ್ಲೈನ್ ಪೇಮೆಂಟ್ ಮುಖಾಂತರನೇ ಮಾಡಬೇಕು, ಡೆಬಿಟ್ ಕಾರ್ಡ್ ಇಲ್ಲ ಫೋನ್ಪೇ ಆ ರೀತಿಯಾಗಿ ಅವಕಾಶ ಮಾಡಿಕೊಡಲಾಗಿದೆ. ಹಾಗೆ ಎಕ್ಸಾಮ್ ಅಟೆಂಡ್ ಮಾಡಿದವ್ರಿಗೆ ಅಂದರೆ ಫಸ್ಟು ಸ್ಟೇಜ್ CBT exam ಏನಿರುತ್ತೆ ಆ ಅಟೆಂಡ್ ಮಾಡಿದವ್ರಿಗೆ ಪೇಮೆಂಟ್ ರೀಫಂಡ್ ಇರುತ್ತೆ. ಏನು ಪೇಮೆಂಟ್ ನೀವು 500 ಮತ್ತು 250 ಕಟ್ಟಿರ್ತೀರಲ್ಲ, ಅದನ್ನು ಪೇಮೆಂಟ್ನ ರೀಫಂಡ್ ಮಾಡ್ತಾರೆ. ಯಾರೆಲ್ಲ ಅರ್ಜಿ ಸಲ್ಲಿಸೋರು ಆ ಅರ್ಜಿ ಸಲ್ಲಿಸುವ ಸಂದರ್ಭದಲ್ಲಿ ಸರಿಯಾದ ಬ್ಯಾಂಕ್ ಅಕೌಂಟ್ ನಂಬರ್ IFSC ಕೋಡೆಲ್ಲ ಆನ್ಲೈನ್ ಅರ್ಜಿಯಲ್ಲಿ ಮೆನ್ಷನ್ ಮಾಡಿದ್ರೆ ಇತರೆ ವರ್ಗದವರಿಗೆ ಜನರಲ್ ಮೆರಿಟ್ OBC ವರ್ಗದವರಿಗೆ 400 ರೂಪಾಯಿನ ರೀಫಂಡ್ ಮಾಡ್ತಾರೆ. ನೀವೇನು ಅಕೌಂಟ್ ನಂಬರ್ ಹಾಕಿರ್ತೀರ ಆ ಅಕೌಂಟ್ ನಂಬರ್ಗೆ. ಹಾಗೆ SC ST ಮತ್ತು ಎಕ್ಸ್ ಸರ್ವಿಸ್ ಮ್ಯಾನ್ PWD ಮತ್ತು ಫೀಮೇಲ್ ಕ್ಯಾಂಡಿಡೇಟ್ಗಳಿಗೆ 250 ರೂಪಾಯಿ ರೀಫಂಡನ್ನು ಫುಲ್ಲಾಗಿ ಮಾಡ್ತಾರೆ, ಅಂದರೆ ಎಕ್ಸಾಮ್ಸ್ ಅಟೆಂಡ್ ಮಾಡಿದವ್ರಿಗೆ ಮಾತ್ರ. ಹಾಗೆ ಎಕ್ಸಾಮ್ಸ್ ಹೇಗಿರುತ್ತೆ ಅನ್ನೋದ್ರ ಮಾಹಿತಿ ತಿಳಿಸ್ಕೊಡ್ತೀನಿ. CBT exams ಇರುತ್ತೆ. 90 ನಿಮಿಷಗಳ ಅವಕಾಶ. General science 25, mathematics 25, general intelligence and reasoning 30, general awareness and current affairs 20. Total 100 question ಇರುತ್ತೆ. 90 ನಿಮಿಷ ಅವಕಾಶವಿರುತ್ತದೆ. ಆನ್ಲೈನ್ ಮುಖಾಂತರನೇ ಎಕ್ಸಾಮ್ಸ್ ಇರುತ್ತೆ. 1/3 ಮಾರ್ಕ್ಸ್ ನೆಗೆಟಿವ್ ಇದಿರುತ್ತೆ. ಹಾಗೆ ಇದರಲ್ಲಿ ಪಾಸ್ ಆದವ್ರಿಗೆ ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ ಅಂತ ಮಾಡ್ತಾರೆ, ಮೇಲ್ಗೆ ಕೂಡ ಫೀಮೇಲ್ಗೆ ಕೂಡ. ಅದು ಕೂಡ ಇದ್ರ ಮಾಹಿತಿ ಇಲ್ಲಿದೆ. 35 kg ವೆಯ್ಟ್ನ ಎತ್ಕೊಂಡು 100 ಮೀಟರ್ 2 ನಿಮಿಷದಲ್ಲಿ ಹುಡುಗರು ಇದು ಮಾಡಬೇಕಾಗತ್ತೆ. ಲೇಡೀಸ್ ಬಂದು 20 kg ವೆಯ್ಟನ್ನು ಎತ್ಕೊಂಡು 100 ಮೀಟರ್ 2 ನಿಮಿಷದಲ್ಲಿ ಫಿಲ್ ಮಾಡಬೇಕಾಗತ್ತೆ. ಇದೇ ರೀತಿ ಇನ್ನೂ ಸಾಕಷ್ಟು ನೋಟಿಫಿಕೇಷನಲ್ಲಿ ಇದೆ. ನನ್ನ ಯೂಟ್ಯೂಬಲ್ಲಿ ಲಿಂಕಲ್ಲಿ ಇದನ್ನು ನೋಟಿಫಿಕೇಷನ್ ಕೂಡ ಹಾಕಿರ್ತೀನಿ. ಹಾಗೆ ಇದು ಹೇಗೆ ಅರ್ಜಿ ಸಲ್ಲಿಸೋದು ಅನ್ನೋದು ಮಾಹಿತಿ ಕೂಡ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಮುಂದಿನ ವೀಡಿಯೋದಲ್ಲಿ. ಈ ಮಾಹಿತಿ ಇಷ್ಟ ಆದರೆ ಸ್ನೇಹಿತರು ಕೂಡ ಶೇರ್ ಮಾಡಿ, ಆಮೇಲೆ ಪ್ರತಿಯೊಬ್ಬರು ಅರ್ಜಿನ ಸಲ್ಲಿಸಿ. Thank you.